ಬದಲಾವಣೆ ಸುಲಭ ಅಲ್ಲ, ಅದಕ್ಕೆ ಹೆಚ್ಚು ಜನ ಕ್ವಿಟ್ ಮಾಡ್ತಾರೆ.
ಬದಲಾವಣೆ ಸುಲಭ ಅಲ್ಲ, ಅದಕ್ಕೆ ಹೆಚ್ಚು ಜನ ಕ್ವಿಟ್ ಮಾಡ್ತಾರೆ.
ಅಂದರೆ changing yourself is never easy, that's why most people quit.
ಅಂದರೆ changing yourself is never easy, that's why most people quit.
So ಸ್ನೇಹಿತರೆ, ನೀವು ನಿಮ್ಮ ಜೀವನವನ್ನು ಬದಲಾಯಿಸಬೇಕು ಅಂತ ಎಷ್ಟು ಬಾರಿ ಯೋಚನೆ ಮಾಡಿದ್ದೀರಾ?
So ಸ್ನೇಹಿತರೆ, ನೀವು ನಿಮ್ಮ ಜೀವನವನ್ನು ಬದಲಾಯಿಸಬೇಕು ಅಂತ ಎಷ್ಟು ಬಾರಿ ಯೋಚನೆ ಮಾಡಿದ್ದೀರಾ?
ನಾನು ತುಂಬ ಮುಂದೆ ಹೋಗಬೇಕು, ನಾನು ದೊಡ್ಡ ಗುರಿ ಸಾಧಿಸಬೇಕು, ನಾನು ನನ್ನ ಜೀವನವನ್ನು ಹೊಸ ಹಂತಕ್ಕೆ ಕೊಂಡೊಯ್ಯಬೇಕು, ಈ ಥರ ಎಲ್ಲ ಎಷ್ಟು ಸಲ ಯೋಚನೆ ಮಾಡಿರ್ತೀರ?
ನಾನು ತುಂಬ ಮುಂದೆ ಹೋಗಬೇಕು, ನಾನು ದೊಡ್ಡ ಗುರಿ ಸಾಧಿಸಬೇಕು, ನಾನು ನನ್ನ ಜೀವನವನ್ನು ಹೊಸ ಹಂತಕ್ಕೆ ಕೊಂಡೊಯ್ಯಬೇಕು, ಈ ಥರ ಎಲ್ಲ ಎಷ್ಟು ಸಲ ಯೋಚನೆ ಮಾಡಿರ್ತೀರ?
ಆದರೆ ಪ್ರತಿ ಬಾರಿನೂ ಕೆಲವು ದಿನಗಳ ನಂತರ, ಅಂದರೆ ಪ್ರಯತ್ನ ಮಾಡಿ ನೀವು ಸ್ಟಾರ್ಟ್ ಮಾಡಿ ಕೆಲವು ದಿನಗಳ ನಂತರ ನೀವು ಅದನ್ನು ಅರ್ಧಕ್ಕೆ ಬಿಟ್ಟು ಬಿಡ್ತೀರಾ.
ಆದರೆ ಪ್ರತಿ ಬಾರಿನೂ ಕೆಲವು ದಿನಗಳ ನಂತರ, ಅಂದರೆ ಪ್ರಯತ್ನ ಮಾಡಿ ನೀವು ಸ್ಟಾರ್ಟ್ ಮಾಡಿ ಕೆಲವು ದಿನಗಳ ನಂತರ ನೀವು ಅದನ್ನು ಅರ್ಧಕ್ಕೆ ಬಿಟ್ಟು ಬಿಡ್ತೀರಾ.
ಯಾಕೆ?
ಯಾಕೆ?
ಯಾಕಂದರೆ changing yourself is never easy.
ಯಾಕಂದರೆ changing yourself is never easy.
ಬದಲಾವಣೆ ಸುಲಭ ಆಗಿದ್ರೆ ಅದನ್ನು ಎಲ್ಲರೂ ಕೂಡ ಮಾಡ್ತಾಯಿದ್ರು.
ಬದಲಾವಣೆ ಸುಲಭ ಆಗಿದ್ರೆ ಅದನ್ನು ಎಲ್ಲರೂ ಕೂಡ ಮಾಡ್ತಾಯಿದ್ರು.
ಬದಲಾವಣೆ ವೇಗವಾಗಿ ನಡೆಯೋದಾಗಿದ್ರೆ ಎಲ್ಲರೂ ಕೂಡ ಯಶಸ್ವಿ ಆಗ್ತಿದ್ರು, ಸಕ್ಸಸ್ಫುಲ್ ಆಗ್ತಾಯಿದ್ರು.
ಬದಲಾವಣೆ ವೇಗವಾಗಿ ನಡೆಯೋದಾಗಿದ್ರೆ ಎಲ್ಲರೂ ಕೂಡ ಯಶಸ್ವಿ ಆಗ್ತಿದ್ರು, ಸಕ್ಸಸ್ಫುಲ್ ಆಗ್ತಾಯಿದ್ರು.
ಆದರೆ ನಿಜವಾದ ಸತ್ಯ, ಹೆಚ್ಚಿನ ಜನರು ಬದಲಾವಣೆಯ ಸುಳಿಯಲ್ಲಿ ಕೊಚ್ಚಿ ಹೋಗ್ತಾರೆ.
ಆದರೆ ನಿಜವಾದ ಸತ್ಯ, ಹೆಚ್ಚಿನ ಜನರು ಬದಲಾವಣೆಯ ಸುಳಿಯಲ್ಲಿ ಕೊಚ್ಚಿ ಹೋಗ್ತಾರೆ.
ಆದರೆ ಅದರಲ್ಲಿ ಕೆಲವೇ ಕೆಲವರು ಅದನ್ನು ಸ್ವೀಕರಿಸಿ ಮುಂದೆ ಮುಂದೆ ಸಾಗ್ತಾರೆ.
ಆದರೆ ಅದರಲ್ಲಿ ಕೆಲವೇ ಕೆಲವರು ಅದನ್ನು ಸ್ವೀಕರಿಸಿ ಮುಂದೆ ಮುಂದೆ ಸಾಗ್ತಾರೆ.
ನೀವು ಅವರಲ್ಲಿ ಯಾರು?
ನೀವು ಅವರಲ್ಲಿ ಯಾರು?
ಬದಲಾವಣೆಯನ್ನು ಎದುರಿಸಿ ಮುಂದೆ ನಡೆಯೋರ ಅಥವಾ ಮಧ್ಯದಲ್ಲೇ ಕೈ ಬಿಟ್ಟು ಕೈ ಚೆಲ್ಲೋರ?
ಬದಲಾವಣೆಯನ್ನು ಎದುರಿಸಿ ಮುಂದೆ ನಡೆಯೋರ ಅಥವಾ ಮಧ್ಯದಲ್ಲೇ ಕೈ ಬಿಟ್ಟು ಕೈ ಚೆಲ್ಲೋರ?
ನಿಮಗೆಲ್ಲ ಬದಲಾಗಬೇಕು ಅಂತ ಯಾವಾಗ ಅನ್ಸತ್ತೆ?
ನಿಮಗೆಲ್ಲ ಬದಲಾಗಬೇಕು ಅಂತ ಯಾವಾಗ ಅನ್ಸತ್ತೆ?
ನಾನು ನಿಮಗೆ ಒಂದೆರಡು ಎಕ್ಸಾಂಪಲ್ ಹೇಳ್ತೀನಿ.
ನಾನು ನಿಮಗೆ ಒಂದೆರಡು ಎಕ್ಸಾಂಪಲ್ ಹೇಳ್ತೀನಿ.
ನೀವು ಒಂದು ಸಲ ಇನ್ಸ್ಪೈರ್ಡ್ ಆದಾಗ, ಅಂದರೆ ನೀವು ಒಬ್ಬ ದೊಡ್ಡ ವ್ಯಕ್ತಿಯನ್ನು ನೋಡಿ, ಅವನ ಜೀವನವನ್ನು ನೋಡಿ, ಅವನ ಲೈಫ್ ಸ್ಟೈಲನ್ನು ನೋಡಿ, ನಾನು ಕೂಡ ಹೀಗೆ ಆಗಬೇಕು ಅಂತ ಅಂದ್ಕೊಳ್ತೀರ.
ನೀವು ಒಂದ್ಸಲ ಇನ್ಸ್ಪೈರ್ಡ್ ಆದಾಗ, ಅಂದರೆ ನೀವು ಒಬ್ಬ ದೊಡ್ಡ ವ್ಯಕ್ತಿಯನ್ನು ನೋಡಿ, ಅವನ ಜೀವನವನ್ನು ನೋಡಿ, ಅವನ ಲೈಫ್ ಸ್ಟೈಲನ್ನು ನೋಡಿ, ನಾನು ಕೂಡ ಹೀಗೆ ಆಗಬೇಕು ಅಂತ ಅಂದ್ಕೊಳ್ತೀರ.
ಸೊ ಆವಾಗ ನೀವು ಇನ್ಸ್ಪೈರ್ಡ್ ಆಗ್ತೀರ ಅವನಿಂದ.
ಸೊ ಆವಾಗ ನೀವು ಇನ್ಸ್ಪೈರ್ಡ್ ಆಗ್ತೀರ ಅವನಿಂದ.
ಅಂಥ ಟೈಮಲ್ಲಿ ನಿಮಗೂ ಅನ್ಸುತ್ತೆ, ನಾನು ಕೂಡ ಬದಲಾವಣೆ ಮಾಡ್ಕೋಬೇಕು ಅಂತೇಳಿ.
ಅಂಥ ಟೈಮಲ್ಲಿ ನಿಮಗೂ ಅನ್ಸುತ್ತೆ, ನಾನು ಕೂಡ ಬದಲಾವಣೆ ಮಾಡ್ಕೋಬೇಕು ಅಂತೇಳಿ.
So next, when we are desperate, ನಾವು ನಮ್ಮ ಜೀವನದಲ್ಲಿ ಸೋತೋಗಿ ನಮಗೆ ತುಂಬ ಬೇಜಾರಾಗಿ ದುಡ್ಡಿನ ಸಮಸ್ಯೆ ಇರ್ಬೋದು, ಏನಾದರೂ ಒಂಥರ ಬೇಜಾರಾದಾಗ ನಾವೀಗ ಅಂದ್ಕೊತೀವಿ ನಾವು ಬದಲಾವಣೆ ಆಗಬೇಕು, ಒಂದು ಒಳ್ಳೆ ದುಡ್ಡು ಮಾಡಿಕೊಂಡು ಸಕ್ಸಸ್ಫುಲ್ ಆಗಬೇಕು ಅಂತ ಅಂದ್ಕೊತೀವಿ.
So next, when we are desperate, ನಾವು ನಮ್ಮ ಜೀವನದಲ್ಲಿ ಸೋತೋಗಿ ನಮಗೆ ತುಂಬ ಬೇಜಾರಾಗಿ, ದುಡ್ಡಿನ ಸಮಸ್ಯೆ ಇರ್ಬೋದು, ಏನಾದರೂ ಒಂಥರ ಬೇಜಾರಾದಾಗ ನಾವೀಗ ಅನ್ಕೊಂತೀವಿ ನಾವು ಬದಲಾವಣೆ ಆಗಬೇಕು, ಒಂದು ಒಳ್ಳೆ ದುಡ್ಡು ಮಾಡಿಕೊಂಡು ಸಕ್ಸಸ್ಫುಲ್ ಆಗಬೇಕು ಅಂತ ಅನ್ಕೊಂತೀವಿ.
ಸೊ ಅಂಥ ಟೈಮಲ್ಲಿ ನಮಗೆ ಬದಲಾಗಬೇಕು, ನಾವು ದುಡ್ಡು ಮಾಡಬೇಕು, ರಿಚ್ ಆಗಬೇಕು ಅಂತ ಅನ್ಸತ್ತೆ.
ಸೊ ಅಂಥ ಟೈಮಲ್ಲಿ ನಮಗೆ ಬದಲಾಗಬೇಕು, ನಾವು ದುಡ್ಡು ಮಾಡಬೇಕು, ರಿಚ್ ಆಗಬೇಕು ಅಂತ ಅನ್ಸುತ್ತೆ.
ಸೊ ಇವೆರಡರಲ್ಲಿ ನಿಮಗೆ ಯಾವ್ದಾದ್ರು ಒಂಥರ ಆದರೂ ನಿಮಗೆ ಅನ್ಸಿರುತ್ತೆ.
ಸೊ ಇವೆರಡರಲ್ಲಿ ನಿಮಗೆ ಯಾವ್ದಾದ್ರು ಒಂಥರ ಆದರೂ ನಿಮಗೆ ಅನ್ಸಿರುತ್ತೆ.
ಸೊ ನೆನ್ಪು ಮಾಡ್ಕೊಳ್ಳಿ ನೀವು, ನಿಮಗೆ ಯಾವ ಟೈಮಲ್ಲಿ ಈ ಥರ ರಿಚ್ ಆಗಬೇಕು ಅಂತ ಅನ್ಸಿರುತ್ತೋ ಅದನ್ನು ಒಂದ್ಸಲ ನೆನ್ಪು ಮಾಡ್ಕೊಳ್ಳಿ ನೀವು.
ಸೊ ನೆನ್ಪು ಮಾಡ್ಕೊಳ್ಳಿ ನೀವು, ನಿಮಗೆ ಯಾವ ಟೈಮಲ್ಲಿ ಈ ಥರ ರಿಚ್ ಆಗಬೇಕು ಅಂತ ಅನ್ಸಿರುತ್ತೋ ಅದನ್ನು ಒಂದ್ಸಲ ನೆನ್ಪು ಮಾಡ್ಕೊಳ್ಳಿ ನೀವು.
ಈ ಟೈಮಲ್ಲಿ ನೀವು ಎಷ್ಟು ಸಲ ಹೊಸ ಹೊಸ ಪ್ರಯತ್ನಗಳನ್ನ ಶುರು ಮಾಡಿ ಅರ್ಧಕ್ಕೆ ಕೈ ಬಿಟ್ಟುಬಿಟ್ಟಿದ್ದೀರಾ?
ಈ ಟೈಮಲ್ಲಿ ನೀವು ಎಷ್ಟು ಸಲ ಹೊಸ ಹೊಸ ಪ್ರಯತ್ನಗಳನ್ನ ಶುರು ಮಾಡಿ ಅರ್ಧಕ್ಕೆ ಕೈ ಬಿಟ್ಟುಬಿಟ್ಟಿದ್ದೀರಾ?
ನೀವೆಷ್ಟು ಸಲ ನಿಮ್ಮ ಗುರಿಯನ್ನು ಮಧ್ಯದಲ್ಲೇ ನಿರಾಸೆಯಿಂದ ಹಿಂದೆ ಸರ್ತಿದ್ದೀರಾ?
ನೀವು ಎಷ್ಟು ಸಲ ನಿಮ್ಮ ಗುರಿಯನ್ನ ಮಧ್ಯದಲ್ಲೇ ನಿರಾಸೆಯಿಂದ ಹಿಂದೆ ಸರ್ತಿದ್ದೀರಾ?
ಅಂದರೆ ನಿಮ್ಮ ಗುರಿಯನ್ನು ಫಾಲೋ ಮಾಡೋಕ್ಕೆ ಹೋಗಿ, ನೀವು ಚೇಸ್ ಮಾಡೋದಕ್ಕೆ ಹೋಗಿ ನಿರಾಸೆಯಿಂದ ನನ್ನ ಕೈಯಿಂದ ಆಗಲ್ಲ, ಇದು ನನಗೆ ಆಗದೇ ಇರೋ ಕೆಲಸ ಅಂತ ಎಷ್ಟು ಸಲ ಅರ್ಧಕ್ಕೆ ಕೈ ಚೆಲ್ಲಿದ್ದೀರಾ?
ಅಂದ್ರೆ ನಿಮ್ಮ ಗುರಿಯನ್ನ ಫಾಲೋ ಮಾಡಕ್ ಹೋಗಿ, ನೀವು ಚೇಸ್ ಮಾಡೋದಕ್ಕೆ ಹೋಗಿ ನಿರಾಸೆಯಿಂದ ನನ್ನ ಕೈಯಿಂದ ಆಗಲ್ಲ, ಇದು ನನಗೆ ಆಗದೇ ಇರೋ ಕೆಲಸ ಅಂತ ಎಷ್ಟು ಸಲ ಅರ್ಧಕ್ಕೆ ಕೈ ಚೆಲ್ಲಿದ್ದೀರಾ?
ನೀವು ಎಷ್ಟು ಸಲ ನಾನು ಇದನ್ನು ಮಾಡ್ಬೋದು ಅಂತ ಅಂದ್ಕೊಂಡ್ರೂ ಕೂಡ ನಿಮ್ಮ ಮನಸ್ಸು ನಿಮ್ಮನ್ನು ದೂರ ಸರಿಸಿದೆ.
ನೀವು ಎಷ್ಟು ಸಲ ನಾನು ಇದನ್ನ ಮಾಡ್ಬೋದು ಅಂತ ಅನ್ಕೊಂಡ್ರು ಕೂಡ ನಿಮ್ಮ ಮನಸ್ಸು ನಿಮ್ಮನ್ನ ದೂರ ಸರಿಸಿದೆ.
ಈ ಎಲ್ಲ ಪ್ರಶ್ನೆಗಳು ನಿಮಗೆ ಶಾಕ್ ಅನಿಸ್ತವೆ.
ಈ ಎಲ್ಲ ಪ್ರಶ್ನೆಗಳು ನಿಮಗೆ ಶಾಕ್ ಅನ್ಸ್ತವೆ.
ಆದರೆ ಅದೇ ನಿಮಗಿರೋ ದೊಡ್ಡ ಚಿಂತನೆಯ ನಿಜವಾಗಿರೋ ಉತ್ತರ.
ಆದರೆ ಅದೇ ನಿಮಗಿರೋ ದೊಡ್ಡ ಚಿಂತನೆಯ ನಿಜವಾಗಿರೋ ಉತ್ತರ.
ಸೊ ನೀವು ಚಿಂತೆ ಮಾಡ್ತಾ ಇರ್ತೀರಲ್ವ, ನಾನು ಯಾಕೆ ಬದಲಾವಣೆ ಆಗ್ತಾ ಇಲ್ಲ ಅಂಥೇಳಿ, ಆ ಚಿಂತೆಗೆ ಈ ಮೂರು ಪ್ರಶ್ನೆಗಳೇ ನಿಮಗೆ ಮೇನ್ ಉತ್ತರ.
ಸೊ ನೀವು ಚಿಂತೆ ಮಾಡ್ತಾ ಇರ್ತೀರಲ್ವ, ನಾನು ಯಾಕೆ ಬದಲಾವಣೆ ಆಗ್ತಾ ಇಲ್ಲ ಅಂತ ಹೇಳಿ, ಆ ಚಿಂತೆಗೆ ಈ ಮೂರು ಪ್ರಶ್ನೆಗಳೇ ನಿಮಗೆ ಮೇನ್ ಉತ್ತರ.
ನೀವು ಎಷ್ಟು ಸಲ ಪ್ರಯತ್ನ ಶುರು ಮಾಡಿ ಕೈ ಬಿಟ್ಟುಬಿಟ್ಟಿದ್ದೀರಾ ಯೋಚನೆ ಮಾಡಿ.
ನೀವು ಎಷ್ಟು ಸಲ ಪ್ರಯತ್ನ ಶುರು ಮಾಡಿ ಕೈ ಬಿಟ್ಬಿಟ್ಟಿದ್ದೀರಾ ಯೋಚನೆ ಮಾಡಿ.
ನೀವು ಎಷ್ಟು ಸಲ ನಿಮ್ಮ ಗುರಿಯನ್ನು ಮಧ್ಯದಲ್ಲೇ ನಿರಾಸೆಯಿಂದ ಕೈ ಚೆಲ್ಲಿದಿರಾ ಅದನ್ನು ಯೋಚನೆ ಮಾಡಿ.
ನೀವು ಎಷ್ಟು ಸಲ ನಿಮ್ಮ ಗುರಿಯನ್ನ ಮಧ್ಯದಲ್ಲೇ ನಿರಾಸೆಯಿಂದ ಕೈ ಚೆಲ್ಲಿದ್ದೀರಾ ಅದನ್ನ ಯೋಚನೆ ಮಾಡಿ.
ನೀವು ಎಷ್ಟು ಸಲ ನಾನು ಇದನ್ನು ಮಾಡ್ಬೋದು ಅಂತ ಅಂದ್ಕೊಂಡ್ರೂ ಕೂಡ ನಿಮ್ಮ ಮನಸ್ಸು ನಿಮ್ಮನ್ನು ದೂರ ಸರಿಸಿದೆ ಆ ಕೆಲಸದಿಂದ.
ನೀವು ಎಷ್ಟು ಸಲ ನಾನು ಇದನ್ನು ಮಾಡ್ಬೋದು ಅಂತ ಅನ್ಕೊಂಡ್ರು ಕೂಡ ನಿಮ್ಮ ಮನಸ್ಸು ನಿಮ್ಮನ್ನ ದೂರ ಸರಿಸಿದೆ ಆ ಕೆಲಸದಿಂದ.
ಇದನ್ನೆಲ್ಲ ನೀವು ಯೋಚನೆ ಮಾಡಿ, ನಿಮ್ಗೆ ಅವಾಗ ಅದಕ್ಕೆ ಉತ್ತರ ಸಿಗತ್ತೆ.
ಇದನ್ನೆಲ್ಲ ನೀವು ಯೋಚನೆ ಮಾಡಿ, ನಿಮ್ಗೆ ಅವಾಗ ಅದಕ್ಕೆ ಉತ್ತರ ಸಿಗತ್ತೆ.
ನೀವು ಹಿಂದೆ ಹೋದಾಗ, ಅಂದರೆ ನೀವು ಒಂದು ಸ್ಟೆಪ್ ಬ್ಯಾಕ್ ಬಂದಾಗ ನಿಮ್ಮ ಭವಿಷ್ಯವು ಕೂಡ ಹಾಗೆ ಹಿಂದೆ ಸರಿಯತ್ತೆ.
ನೀವು ಹಿಂದೆ ಹೋದಾಗ, ಅಂದ್ರೆ ನೀವು ಒಂದು ಸ್ಟೆಪ್ ಬ್ಯಾಕ್ ಬಂದಾಗ ನಿಮ್ಮ ಭವಿಷ್ಯವು ಕೂಡ ಹಂಗೆ ಹಿಂದೆ ಸರಿಯತ್ತೆ.
ನೀವು ಪ್ರಯತ್ನವನ್ನು ತೊರೆದಾಗ, ಅಂದರೆ ನೀವು ಪ್ರಯತ್ನವನ್ನು ಪ್ರಾಕ್ಟೀಸನ್ನು ಮಾಡೋದನ್ನು ಕೈ ಬಿಟ್ಬಿಟ್ಟಾಗ ನಿಮ್ಮ ಕನಸುಗಳು ಸಹ ಗಾಳಿಗೆ ಹಾರೋಗ್ತವೆ.
ನೀವು ಪ್ರಯತ್ನವನ್ನ ತೊರೆದಾಗ, ಅಂದ್ರೆ ನೀವು ಪ್ರಯತ್ನವನ್ನ ಪ್ರಾಕ್ಟೀಸನ್ನ ಮಾಡೋದನ್ನ ಕೈ ಬಿಟ್ಬಿಟ್ಟಾಗ ನಿಮ್ಮ ಕನಸುಗಳು ಸಹ ಗಾಳಿಗೆ ಹಾರೋಗ್ತವೆ.
ನೀವು ಬದಲಾವಣೆಯನ್ನು ಮಾಡೋದಕ್ಕೆ ಹೆದರಿದಾಗ ನೀವು ಯಾವತ್ತೂ ಕೂಡ ನಿಮ್ಮ ಗುರಿಯ ಕಡೆಗೆ ಮುಂದೆ ಸಾಗೋದಕ್ಕೆ ಆಗೋದೇ ಇಲ್ಲ.
ನೀವು ಬದಲಾವಣೆಯನ್ನ ಮಾಡೋದಕ್ಕೆ ನೀವು ಯಾವತ್ತೂ ಕೂಡ ನಿಮ್ಮ ಗುರಿ ಕಡೆಗೆ ಮುಂದೆ ಸಾಗೋದಕ್ಕೆ ಆಗೋದೇ ಇಲ್ಲ.
ಬದಲಾವಣೆ ಅನ್ನೋದು ಕಠಿಣವಾಗಿರುತ್ತೆ.
ಬದಲಾವಣೆ ಅನ್ನೋದು ಕಠಿಣವಾಗಿರುತ್ತೆ.
ಆದರೆ ಒಂದು ಮಾತು ನೆನ್ಪಿಟ್ಕೊಳ್ಳಿ, ಆರಂಭದಲ್ಲಿ ಅಂದರೆ ಸ್ಟಾರ್ಟಿಂಗಲ್ಲಿ ಕಠಿಣ ಅನಿಸ್ಬೋದು, ಆದರೆ ನೀವು ಅದನ್ನು ಹಿಮ್ಮೆಟ್ಟುವ ಕಾರಣವನ್ನೇ ಬದಲಾಯಿಸಿ.
ಆದರೆ ಒಂದು ಮಾತು ನೆನ್ಪಿಟ್ಕೊಳ್ಳಿ, ಆರಂಭದಲ್ಲಿ ಅಂದರೆ ಸ್ಟಾರ್ಟಿಂಗಲ್ಲಿ ಕಠಿಣ ಅನಿಸ್ಬೋದು, ಆದರೆ ನೀವು ಅದನ್ನು ಹಿಮ್ಮೆಟ್ಟುವ ಕಾರಣವನ್ನೇ ಬದಲಾಯಿಸಿ.
ಅಂದರೆ ನಿಮಗೆ ಅದು ಅನ್ಸುತ್ತೆ, ನಾನು ಕ್ವಿಟ್ ಮಾಡಬೇಕು, ಈ ಕೆಲಸ ನನ್ನಿಂದ ಆಗಲ್ಲ, ನಾನು ಸೋತು ಹೋಗ್ತೀನಿ ಅಂತ ಅನ್ಸುತ್ತಲ್ಲ ನಿಮಗೆ.
ಅಂದರೆ ನಿಮಗೆ ಅದು ಅನ್ಸುತ್ತೆ, ನಾನು ಕ್ವಿಟ್ ಮಾಡಬೇಕು, ಈ ಕೆಲಸ ನನ್ನಿಂದ ಆಗಲ್ಲ, ನಾನು ಸೋತೋಗ್ತೀನಿ ಅಂತ ಅನ್ಸುತ್ತಲ್ಲ ನಿಮಗೆ, ಸೊ ನನ್ನಿಂದ ಆಗ್ತಾ ಇಲ್ಲ, ತುಂಬ ಹೆವಿ ಅನಿಸ್ತಾ ಇದೆ, ಸೊ ನನ್ನಂಥವ್ರಿಗೆ ಇದಲ್ಲ ಅಂತ ನಿಮಗೆ ಅನ್ಸುತ್ತಲ್ಲ, ಆ ಟೈಮಲ್ಲಿ ನೀವು ಬಿಡಬೇಕು ಅಂತ ನಿಮಗೆ ಒಂದೆರಡು ಕಾರಣಗಳು ಬರ್ತವೆ, ಆ ಕಾರಣಗಳನ್ನೇ ಬದಲಾಯಿಸಿ.
ಸೊ ನನ್ನಿಂದ ಆಗ್ತಾ ಇಲ್ಲ, ತುಂಬ ಹೆವಿ ಅನಿಸ್ತಾ ಇದೆ, ಸೊ ನನ್ನಂಥವ್ರಿಗೆ ಇದಲ್ಲ ಅಂತ ನಿಮಗೆ ಅನ್ಸುತ್ತಲ್ಲ, ಆ ಟೈಮಲ್ಲಿ ನೀವು ಬಿಡಬೇಕು ಅಂತ ನಿಮಗೆ ಒಂದೆರಡು ಕಾರಣಗಳು ಬರ್ತವೆ, ಆ ಕಾರಣಗಳನ್ನೇ ಬದಲಾಯಿಸಿ. ಸೊ ನೀವು ಆವಾಗ ಯೋಚನೆ ಮಾಡಿ, ನಾನು ಯಾಕೆ ಬಿಡಬೇಕು ಇವಾಗ, ಇಷ್ಟಕ್ಕೊಂದು ಮಾಡಿದ್ದೀನಲ್ವ, ಮತ್ತು ಇಂಥ ಟೈಮಲ್ಲಿ ಯಾಕೆ ಬಿಡಬೇಕು?
ಸೊ ನೀವು ಅವಾಗ ಯೋಚನೆ ಮಾಡಿ, ನಾನು ಯಾಕೆ ಬಿಡಬೇಕು ಇವಾಗ, ಇಷ್ಟಕ್ಕೊಂದು ಮಾಡಿದ್ದೀನಲ್ವ, ಮತ್ತು ಇಂಥ ಟೈಮಲ್ಲಿ ಯಾಕೆ ಬಿಡಬೇಕು?
ಸೊ ನೀವು ಈ ಥರ ಯೋಚನೆ ಮಾಡಿ.
ಸೊ ನೀವು ಈ ಥರ ಯೋಚನೆ ಮಾಡಿ.
ನಿಮ್ಮ ಜೀವನಕ್ಕೆ ಬದಲಾವಣೆ ತರೋದಕ್ಕೆ ಸ್ಟ್ರಾಂಗ್ ರೀಸನ್ ಇರಬೇಕು.
ನಿಮ್ಮ ಜೀವನಕ್ಕೆ ಬದಲಾವಣೆ ತರೋದಕ್ಕೆ ಸ್ಟ್ರಾಂಗ್ ರೀಸನ್ ಇರಬೇಕು.
ಅಂದರೆ ನಿಮ್ಮ ಜೀವನದಲ್ಲಿ ನೀವು ಬದಲಾವಣೆ ಆಗಬೇಕು ಅನ್ನೋದಕ್ಕೆ ನಿಮಗೊಂದು ಸ್ಟ್ರಾಂಗ್ ರೀಸನ್ ಇರಬೇಕು.
ಅಂದರೆ ನಿಮ್ಮ ಜೀವನದಲ್ಲಿ ನೀವು ಬದಲಾವಣೆ ಆಗಬೇಕು ಅನ್ನೋದಕ್ಕೆ ನಿಮಗೊಂದು ಸ್ಟ್ರಾಂಗ್ ರೀಸನ್ ಇರಬೇಕು.
ನಿಮ್ಮ ದಾರಿ ಮುಂದೆ ಸಾಗೋದಕ್ಕೆ ಅನ್ಸ್ಟಾಪಬಲ್ ಮೈಂಡ್ ಸೆಟ್ ನಿಮ್ಮ ಹತ್ರ ಇರಬೇಕು.
ನಿಮ್ಮ ದಾರಿ ಮುಂದೆ ಸಾಗೋದಕ್ಕೆ ಅನ್ಸ್ಟಾಪಬಲ್ ಮೈಂಡ್ ಸೆಟ್ ನಿಮ್ಮ ಹತ್ರ ಇರಬೇಕು.
ನೀವು ಯಾಕೆ ನಿಮ್ಮ ಕಂಫರ್ಟ್ ಝೋನನ್ನು ಬಿಟ್ಟು ಬದಲಾವಣೆ ತೆಗೆದುಕೊಳ್ತಾ ಇಲ್ಲ ಗೊತ್ತಾ?
ನೀವು ಯಾಕೆ ನಿಮ್ಮ ಕಂಫರ್ಟ್ ಝೋನನ್ನು ಬಿಟ್ಟು ಬದಲಾವಣೆ ತೆಗೆದುಕೊಳ್ತಾ ಇಲ್ಲ ಗೊತ್ತಾ?
ಅದು ತಕ್ಷಣವೇ ಸಿಗದೇ ಇರೋದ್ರಿಂದ.
ಅದು ತಕ್ಷಣವೇ ಸಿಗದೆ ಇರೋದ್ರಿಂದ.
ನಿಮಗೇನು ಗೊತ್ತಾ, ರಿಸಲ್ಟು ತಕ್ಷಣ ಸಿಗಬೇಕು.
ನಿಮಗೇನು ಗೊತ್ತಾ, ರಿಸಲ್ಟು ತಕ್ಷಣ ಸಿಗಬೇಕು.
ಸೊ ಕೆಲವೊಂದು ಒಳ್ಳೊಳ್ಳೆ ಕೆಲಸಗಳಿದಾವಲ್ಲ, ಅದು ಯಾವತ್ತೂ ಕೂಡ ತಕ್ಷಣ ಸಿಗಲ್ಲ.
ಸೊ ಕೆಲವೊಂದು ಒಳ್ಳೊಳ್ಳೆ ಕೆಲಸಗಳಿದಾವಲ್ಲ, ಅದು ಯಾವತ್ತೂ ಕೂಡ ತಕ್ಷಣ ಸಿಗಲ್ಲ.
ಅದು ನಿಮ್ಮ ಎಫರ್ಟ್ ಕೇಳುತ್ತೆ, ನಿಮ್ಮ ಹಾರ್ಡ್ ವರ್ಕ್ ಕೇಳುತ್ತೆ, ನಿಮ್ಮ ಕನ್ಸಿಸ್ಟೆನ್ಸಿ ಅಂತ ಏನೋ ಕೇಳುತ್ತೆ.
ಅದು ನಿಮ್ಮ ಎಫರ್ಟ್ ಕೇಳುತ್ತೆ, ನಿಮ್ಮ ಹಾರ್ಡ್ ವರ್ಕ್ ಕೇಳುತ್ತೆ, ನಿಮ್ಮ ಕನ್ಸಿಸ್ಟೆನ್ಸಿ ಅಂತ ಏನೋ ಕೇಳುತ್ತೆ.
ಸೊ ಕನ್ಸಿಸ್ಟೆನ್ಸಿ ಅಂದರೆ ನೀವು ಪ್ರತಿದಿನ ಒಂದಿನ ಮಿಸ್ ಇಲ್ಲದ ಹಾಗೆ ಪ್ರತಿದಿನ ನೀವು ವರ್ಕ್ ಮಾಡಬೇಕು.
ಸೊ ಕನ್ಸಿಸ್ಟೆನ್ಸಿ ಅಂದರೆ ನೀವು ಪ್ರತಿದಿನ ಒಂದಿನ ಮಿಸ್ ಇಲ್ಲದ ಹಾಗೆ ಪ್ರತಿದಿನ ನೀವು ವರ್ಕ್ ಮಾಡಬೇಕು.
ಆ ಕನ್ಸಿಸ್ಟೆನ್ಸಿಯನ್ನು ಕೆಲವೊಂದು ಒಳ್ಳೆ ಕೆಲಸಗಳು ಕೇಳ್ತವೆ.
ಆ ಕನ್ಸಿಸ್ಟೆನ್ಸಿಯನ್ನು ಕೆಲವೊಂದು ಒಳ್ಳೆ ಕೆಲಸಗಳು ಕೇಳ್ತವೆ.
ಸೊ ಆವಾಗ ನಿಮಗೆ ರಿಸಲ್ಟು ಲೇಟ್ ಆಗುತ್ತೆ.
ಸೊ ಆವಾಗ ನಿಮಗೆ ರಿಸಲ್ಟು ಲೇಟ್ ಆಗುತ್ತೆ.
ಸೊ ನಿಮ್ಗೆ ರಿಸಲ್ಟ್ ಲೇಟ್ ಆದಾಗ ನೀವು ನಿಮ್ಮ ಕಂಫರ್ಟ್ ಝೋನನ್ನು ಬಿಟ್ಟು ಬದಲಾಗೋದಕ್ಕೆ ನೀವು ಅಲ್ಲೇ ಕ್ವಿಟ್ ಮಾಡಿಬಿಡ್ತಾರೆ, ನಿಮ್ಮ ಕೈಯಿಂದ ಆಗಲ್ಲ ಅಂತ ನಿಮ್ಗೆ ಅನಿಸ್ಬಿಡತ್ತೆ.
ಸೊ ನಿಮ್ಗೆ ರಿಸಲ್ಟ್ ಲೇಟ್ ಆದಾಗ ನೀವು ನಿಮ್ಮ ಕಂಫರ್ಟ್ ಝೋನನ್ನು ಬಿಟ್ಟು ಬದಲಾಗೋದಕ್ಕೆ ನೀವು ಅಲ್ಲೇ ಕ್ವಿಟ್ ಮಾಡಿಬಿಡ್ತಾರೆ, ನಿಮ್ಮ ಕೈಯಿಂದ ಆಗಲ್ಲ ಅಂತ ನಿಮ್ಗೆ ಅನಿಸ್ಬಿಡುತ್ತೆ.
ಸೊ ಈ ಥರ ನಿಮಗೆ ಆವಾಗ ಫೀಲ್ ಆಗತ್ತೆ.
ಸೊ ಈ ಥರ ನಿಮಗೆ ಆವಾಗ ಫೀಲ್ ಆಗುತ್ತೆ.
ಹಾಗಾಗಿ ಅದು ಕಷ್ಟ ಅಂತ ನಿಮಗೆ ಭಾಸವಾಗೋದ್ರಿಂದ ನೀವು ತಕ್ಷಣದ ಪ್ರಯೋಜನವನ್ನು ನೋಡದೇ ಇದ್ದಾಗ ನೀವು ಅದನ್ನು ಬಿಟ್ಟುಕೊಡ್ತೀರಾ, ಕ್ವಿಟ್ ಮಾಡ್ತೀರಾ.
ಹಾಗಾಗಿ ಅದು ಕಷ್ಟ ಅಂತ ನಿಮಗೆ ಭಾಸವಾಗೋದ್ರಿಂದ ನೀವು ತಕ್ಷಣದ ಪ್ರಯೋಜನವನ್ನು ನೋಡದೇ ಇದ್ದಾಗ ನೀವು ಅದನ್ನು ಬಿಟ್ಕೊಡ್ತೀರಾ, ಕ್ವಿಟ್ ಮಾಡ್ತೀರಾ.
ಆದರೆ ರಿಯಲ್ ಸಕ್ಸಸ್ಫುಲ್ ಜನರು ಯಾವತ್ತೂ ಕೂಡ ಬಿಟ್ಟುಕೊಡಲ್ಲ.
ಆದರೆ ರಿಯಲ್ ಸಕ್ಸಸ್ಫುಲ್ ಜನರು ಯಾವತ್ತೂ ಕೂಡ ಬಿಟ್ಕೊಡಲ್ಲ.
The success is never instant.
The success is never instant.
ನೀವು ಒಂದು ಸಲ ಜಿಮ್ಗೆ ಹೋಗಿ ಬಾಡಿ ಕಟ್ಟೋದಕ್ಕಾಗಲ್ಲ.
ನೀವು ಒಂದು ಸಲ ಜಿಮ್ಗೆ ಹೋಗಿ ಬಾಡಿ ಕಟ್ಟೋದಕ್ಕಾಗಲ್ಲ.
ಅಂದರೆ ನೀವು ಒಂದೆರಡು ದಿನ 5 ದಿನ ಹೋಗಿಬಿಟ್ಟು ಜಿಮ್ಮಲ್ಲಿ ನಿಮ್ಮ ಬಾಡಿಯನ್ನು ಫಿಟ್ ಮಾಡ್ಕೊಳ್ಳೋಕ್ಕಾಗಲ್ಲ.
ಅಂದರೆ ನೀವು ಒಂದೆರಡು ದಿನ 5 ದಿನ ಹೋಗ್ಬಿಟ್ಟು ಜಿಮ್ಮಲ್ಲಿ ನಿಮ್ಮ ಬಾಡಿಯನ್ನು ಫಿಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ನಿಮ್ಗೆ ಹೊಟ್ಟೆ ಬಂದರೆ ಅದನ್ನು ಕರೆಸ್ಕೊಳ್ಳೋಕ್ಕಾಗಲ್ಲ.
ನಿಮಗೆ ಹೊಟ್ಟೆ ಬಂದಿದ್ರೆ ಅದನ್ನು ಕರೆಸ್ಕೊಳ್ಳೋಕ್ಕಾಗಲ್ಲ. ನೀವು ಒಂದೇ ದಿನದಲ್ಲಿ ಒಂದು ಪುಸ್ತಕನ ಓದಿ ಮುಗಿಸೋದಕ್ಕಾಗಲ್ಲ.
ನೀವು ಒಂದೇ ದಿನದಲ್ಲಿ ಒಂದು ಪುಸ್ತಕನ ಓದಿ ಮುಗಿಸೋದಕ್ಕಾಗಲ್ಲ.
ನಾ ಹೇಳ್ತಿರೋದು ಸಣ್ಣ ಸಣ್ಣ ಪುಸ್ತಕ ಅಲ್ಲ, ಒಂದು ದೊಡ್ಡ ದೊಡ್ಡ ಪುಸ್ತಕಗಳು, ಒಂದು 800 ಪೇಜಿಂದು 1000 ಪೇಜಿಂದು ಪುಸ್ತಕಗಳಿದಾವಲ್ಲ, ಅವನ್ನೆಲ್ಲ ಒಂದೇ ದಿನಕ್ಕೆ ಓದಿ ಮುಗ್ಸೋಕ್ಕಾಗಲ್ಲ.
ನಾ ಹೇಳ್ತಿರೋದು ಸಣ್ಣ ಸಣ್ಣ ಪುಸ್ತಕ ಅಲ್ಲ, ಒಂದು ದೊಡ್ಡ ದೊಡ್ಡ ಪುಸ್ತಕಗಳು, ಒಂದು 800 ಪೇಜಿಂದು 1000 ಪೇಜಿಂದು ಪುಸ್ತಕಗಳಿದಾವಲ್ಲ, ಅವನ್ನೆಲ್ಲ ಒಂದೇ ದಿನಕ್ಕೆ ಓದಿ ಮುಗ್ಸೋಕ್ಕಾಗಲ್ಲ.
ಸೊ ನೀವು ಒಂದು ಪುಸ್ತಕನ ಓದ್ಬಿಟ್ಟು, ಅಂಥ ಪುಸ್ತಕಗಳನ್ನ ಓದ್ಬಿಟ್ಟು ಒಂದೇ ದಿನಕ್ಕೆ ವಿಜ್ಞಾನಿ, ಸೈಂಟಿಸ್ಟ್ ಕೂಡ ಆಗೋದಕ್ಕೆ ಸಾಧ್ಯ ಇಲ್ಲ.
ಸೊ ನೀವು ಒಂದು ಪುಸ್ತಕನ ಓದ್ಬಿಟ್ಟು, ಅಂಥ ಪುಸ್ತಕಗಳನ್ನ ಓದ್ಬಿಟ್ಟು ಒಂದೇ ದಿನಕ್ಕೆ ವಿಜ್ಞಾನಿ, ಸೈಂಟಿಸ್ಟ್ ಕೂಡ ಆಗೋದಕ್ಕೆ ಸಾಧ್ಯ ಇಲ್ಲ.
ನೀವು ಒಂದೇ ದಿನ ಬಿಸ್ನೆಸ್ ಮಾಡೋದಕ್ಕೆ ಶುರು ಮಾಡಿ ಒಂದೇ ದಿನದಲ್ಲಿ ಕೋಟ್ಯಾಧಿಪತಿ ಆಗೋದಕ್ಕೆ ಸಾಧ್ಯ ಇಲ್ಲ.
ನೀವು ಒಂದೇ ದಿನ ಬಿಸ್ನೆಸ್ ಮಾಡೋದಕ್ಕೆ ಶುರು ಮಾಡಿ ಒಂದೇ ದಿನದಲ್ಲಿ ಕೋಟ್ಯಾಧಿಪತಿ ಆಗೋದಕ್ಕೆ ಸಾಧ್ಯ ಇಲ್ಲ.
ಸೊ ನಿಮ್ಮ ಹತ್ರ ಹಾರ್ಡ್ ವರ್ಕ್ ಬೇಕು, ಕನ್ಸಿಸ್ಟೆನ್ಸಿ ಬೇಕು ನಿಮ್ಮ ಹತ್ರ.
ಸೊ ನಿಮ್ಮ ಹತ್ರ ಹಾರ್ಡ್ ವರ್ಕ್ ಬೇಕು, ಕನ್ಸಿಸ್ಟೆನ್ಸಿ ಬೇಕು ನಿಮ್ಮ ಹತ್ರ.
ಸೊ ನೀವು ಅದನ್ನು ವರ್ಕನ್ನು ಕನ್ಸಿಸ್ಟೆನ್ಸಿಯಿಂದ ಪ್ರತಿದಿನ ಮಾಡಬೇಕು.
ಸೊ ನೀವು ಅದನ್ನು ವರ್ಕನ್ನು ಕನ್ಸಿಸ್ಟೆನ್ಸಿಯಿಂದ ಪ್ರತಿದಿನ ಮಾಡಬೇಕು.
ಸೊ ಯಾವತ್ತೂ ಕೂಡ ಕ್ವಿಟ್ ಮಾಡಬಾರ್ದು.
ಸೊ ಯಾವತ್ತೂ ಕೂಡ ಕ್ವಿಟ್ ಮಾಡಬಾರ್ದು.
ಆದರೆ ನೀವು ಏನು ಗೊತ್ತಾ, ಪ್ರತಿದಿನ ನೀವು ಒಂದು ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡ್ರೆ ಒಂದಲ್ಲ ಒಂದಿನ ನಿಮ್ಮ ಟ್ರಾನ್ಸ್ಫಾರ್ಮೇಷನ್ ನಿಮ್ಮಲ್ಲಿ ಆಗೇ ಆಗತ್ತೆ.
ಆದರೆ ನೀವು ಏನು ಗೊತ್ತಾ, ಪ್ರತಿದಿನ ನೀವು ಒಂದು ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡ್ರೆ ಒಂದಲ್ಲ ಒಂದಿನ ನಿಮ್ಮ ಟ್ರಾನ್ಸ್ಫಾರ್ಮೇಷನ್ ನಿಮ್ಮಲ್ಲಿ ಆಗೇ ಆಗತ್ತೆ.
ಸೊ ನಿಮಗೆ ಒಂದೊಂದು ದಿನ ನೀವು ಪ್ರತಿದಿನ ಕೆಲಸ ಮಾಡ್ಕೊತ ಹೋದರೆ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮಲ್ಲಿ ಬದಲಾವಣೆಗಳನ್ನು ನೀವು ಮಾಡ್ತಾ ಇರ್ತೀರ.
ಸೊ ನಿಮಗೆ ಒಂದೊಂದು ದಿನ ನೀವು ಪ್ರತಿದಿನ ಕೆಲಸ ಮಾಡ್ಕೊತ ಹೋದರೆ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮಲ್ಲಿ ಬದಲಾವಣೆಗಳನ್ನು ನೀವು ಮಾಡ್ತಾ ಇರ್ತೀರಾ.
ಸೊ ನೀವೀಗ ನಿರ್ಧಾರ ಮಾಡಬೇಕಾಗತ್ತೆ, ಇವತ್ತಿನ ನೀವು ಬದಲಾಗ್ತೀರಾ ಅಥವಾ ಮತ್ತೆ ಹಳೆಯ ಜೀವನವನ್ನೇ ಮುಂದುವರಿಸ್ತೀರಾ?
ಸೊ ನೀವೀಗ ನಿರ್ಧಾರ ಮಾಡಬೇಕಾಗತ್ತೆ, ಇವತ್ತಿನ ನೀವು ಬದಲಾಗ್ತೀರಾ ಅಥವಾ ಮತ್ತೆ ಹಳೆಯ ಜೀವನವನ್ನೇ ಮುಂದುವರಿಸ್ತೀರಾ?
ನೀವು ಬೆಳೆಯೋಕ್ಕೆ ತೀರ್ಮಾನ ಮಾಡ್ತಾ ಇದ್ದೀರಾ ಅಥವಾ ಮತ್ತೆ ಸೋಲನ್ನೇ ತಪ್ಕೊಂಡು ನನಗಿದು ಓಕೆ, ನಾನು ಸೋಲ್ತೀನಿ, ನನ್ನ ಕೈಯಿಂದ ಆಗಲ್ಲ ಅಂತ ಬಿಟ್ಟು ಬಿಡ್ತೀರಾ?
ನೀವು ಬೆಳೆಯೋಕೆ ತೀರ್ಮಾನ ಮಾಡ್ತಾ ಇದ್ದೀರಾ ಅಥವಾ ಮತ್ತೆ ಸೋಲನ್ನೇ ತಪ್ಕೊಂಡು ನನಗಿದು ಓಕೆ, ನಾನು ಸೋಲ್ತೀನಿ, ನನ್ನ ಕೈಯಿಂದ ಆಗಲ್ಲ ಅಂತ ಬಿಟ್ಟು ಸೊ ಇದನ್ನು ನೀವು ನಿರ್ಧಾರ ಮಾಡಬೇಕು.
ಸೊ ಇದನ್ನು ನೀವು ನಿರ್ಧಾರ ಮಾಡಬೇಕು. ನೀವು ನಿಮ್ಮ ಜೀವನವನ್ನು ಜಟಕ ಬಂಡಿ ಅಂತ ತಳ್ಕೊಂಡು ಹೋಗೋದಕ್ಕೆ ಬಯಸ್ತೀರಾ, ಅಥವಾ ನೀವು ಸ್ಟೇರಿಂಗನ್ನು ಹಿಡಿದು ನಿಮ್ಮ ಒಂದು ರೋಲ್ಸ್ ರಾಯ್ಸ್ ಕಾರನ್ನು ನೀವೇ ಚಲಾಯಿಸಬೇಕು ಅಂತ ಬಯಸ್ತಾ ಇದ್ದೀರಾ?
ನೀವು ನಿಮ್ಮ ಜೀವನವನ್ನು ಜಟಕ ಬಂಡಿ ಅಂತ ತಳ್ಕೊಂಡು ಹೋಗೋದಕ್ಕೆ ಬಯಸ್ತೀರಾ, ಅಥವಾ ನೀವು ಸ್ಟೇರಿಂಗನ್ನು ಹಿಡಿದು ನಿಮ್ಮ ಒಂದು ರೋಲ್ಸ್ ರಾಯ್ಸ್ ಕಾರನ್ನು ನೀವೇ ಚಲಾಯಿಸಬೇಕು ಅಂತ ಬಯಸ್ತಾ ಇದ್ದೀರಾ?
ಸೊ ನಿಮ್ಮ ಗುರಿ ನಿಮ್ಮ ದಾರಿಯ ಕಡೆ ಇದೆ.
ಸೊ ನಿಮ್ಮ ಗುರಿ ನಿಮ್ಮ ದಾರಿಯ ಕಡೆ ಇದೆ.
ಸೊ ನಿಮ್ಮ ಮೈಂಡ್ ಸೆಟ್ ಕಡೆ ನಿಮ್ಮ ಗುರಿ ಇದೆ.
ಸೊ ನಿಮ್ಮ ಮೈಂಡ್ ಸೆಟ್ ಕಡೆ ನಿಮ್ಮ ಗುರಿ ಇದೆ.
ನೋಡಿ ಸ್ನೇಹಿತರೆ, ನಿಮ್ಮ ಜೀವನ ನಿಮ್ಮ ಕೈಯಲ್ಲೇ ಇದೆ.
ನೋಡಿ ಸ್ನೇಹಿತರೆ, ನಿಮ್ಮ ಜೀವನ ನಿಮ್ಮ ಕೈಯಲ್ಲೇ ಇದೆ.
ನಾನು ಜಾಸ್ತಿ ಏನೂ ಹೇಳೋಕೆ ಹೋಗಲ್ಲ, ಈ ನಿಮ್ಮ ಜೀವನ ಇದೆಯಲ್ಲ ನಿಮ್ಮ ಕೈಯಲ್ಲೇ ಇದೆ.
ನಾನು ಜಾಸ್ತಿ ಏನೂ ಹೇಳಕ್ ಹೋಗಲ್ಲ, ಈ ನಿಮ್ಮ ಜೀವನ ಇದೆಯಲ್ಲ ನಿಮ್ಮ ಕೈಯಲ್ಲೇ ಇದೆ.
ಸೊ ನೀವು ಅಂದ್ಕೊಂಡಿರೋ ಕೆಲಸ ನೀವು ಮಧ್ಯದಲ್ಲೇ ಕ್ವಿಟ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಅಂದ್ಕೊಳ್ಳಿ, ನಿಮ್ಮ ಲೈಫ್ ಕೂಡ ಅಲ್ಲೇ ಕ್ವಿಟ್ ಮಾಡ್ದಂಗೆ ನೀವು.
ಸೊ ನೀವು ಅಂದ್ಕೊಂಡಿರೋ ಕೆಲಸ ನೀವು ಮಧ್ಯದಲ್ಲೇ ಕ್ವಿಟ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಅಂದ್ಕೊಳ್ಳಿ, ನಿಮ್ಮ ಲೈಫ್ ಕೂಡ ಅಲ್ಲೇ ಕ್ವಿಟ್ ಮಾಡ್ದಂಗೆ ನೀವು.
ಸೊ ನೀವು ಯಾವತ್ತಿಗೂ ನಿಮಗೆ ಅದು ಎಷ್ಟೇ ಟಫ್ ಆಗಿರಲಿ, ಎಷ್ಟೇ ಕಷ್ಟ ಆಗಿರಲಿ, ಬಟ್ ನೀವು ಅದನ್ನು ಅರ್ಧಕ್ಕೆ ಬಿಡಬಾರ್ದು.
ಸೊ ನೀವು ಯಾವತ್ತು ನಿಮಗೆ ಅದು ಎಷ್ಟೇ ಟಫ್ ಆಗಿರಲಿ, ಎಷ್ಟೇ ಕಷ್ಟ ಆಗಿರಲಿ, ಬಟ್ ನೀವು ಅದನ್ನು ಅರ್ಧಕ್ಕೆ ಬಿಡಬಾರ್ದು.
ನಾನು ಹೇಳೋದು ಒಂದೇ, ಯಾವತ್ತೂ ಕೂಡ ನೀವು ಕ್ವಿಟ್ ಮಾಡಬಾರ್ದು.
ನಾನು ಹೇಳೋದು ಒಂದೇ, ಯಾವತ್ತೂ ಕೂಡ ನೀವು ಕ್ವಿಟ್ ಮಾಡಬಾರ್ದು.
So success is never easy.
So success is never easy.
ಅದಕ್ಕೆ most of the people quit ಮಾಡ್ತಾರೆ.
ಅದಕ್ಕೆ most of the people quit ಮಾಡ್ತಾರೆ.
ಸೊ ಈ ಮಾತು ನಿಮಗೆ ನೆನಪಿರಲಿ, ನೀವು ಕ್ವಿಟ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಲೈಫನ್ನು ನೀವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ ಅಂತೇಳಿ.
ಸೊ ಈ ಮಾತು ನಿಮಗೆ ನೆನಪಿರಲಿ, ನೀವು ಕ್ವಿಟ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಲೈಫನ್ನು ನೀವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ ಅಂತೇಳಿ.
ಸೊ ಯಾರು ಕೂಡ ನಿಮ್ಮನ್ನು ಮುಂದೆ ತಳ್ಳೋದಕ್ಕೆ ಸಾಧ್ಯ ಇಲ್ಲ.
ಸೊ ಯಾರು ಕೂಡ ನಿಮ್ಮನ್ನು ಮುಂದೆ ತಳ್ಳೋದಕ್ಕೆ ಸಾಧ್ಯ ಇಲ್ಲ.
ನಿಮ್ಮನ್ನು ಮುಂದೆ ತಳ್ಳಬೇಕು ಅಂದರೆ ನಿಮ್ಮೊಬ್ಬರಿಂದನೇ ಸಾಧ್ಯ.
ನಿಮ್ಮನ್ನು ಮುಂದೆ ತಳ್ಳಬೇಕು ಅಂದರೆ ನಿಮ್ಮೊಬ್ಬರಿಂದನೇ ಸಾಧ್ಯ.
ಸೊ ಅದಕ್ಕೆ ನೀವು ಕ್ವಿಟ್ ಮಾಡೋಕೆ ಹೋಗ್ಬಿಡಿ.
ಸೊ ಅದಕ್ಕೆ ನೀವು ಕ್ವಿಟ್ ಮಾಡೋಕೆ ಹೋಗ್ಬಿಡಿ.
ಅದು ಎಷ್ಟೇ ಟಫ್ ಆಗಿರಲಿ, ಎಷ್ಟೇ ಸಿಚುವೇಶನ್ ಕರೆಕ್ಟಾಗಿರಲಿ, ನಾಳೆ ಬಿಟ್ಟು ನಾಡಿದ್ದು ಅದು ಸರಿ ಆಗೇ ಆಗತ್ತೆ.
ಅದು ಎಷ್ಟೇ ಟಫ್ ಆಗಿರಲಿ, ಎಷ್ಟೇ ಸಿಚುವೇಶನ್ ಕರೆಕ್ಟ್ ಆಗಿರಲಿ, ನಾಳೆ ಬಿಟ್ಟು ನಾಡಿದ್ದು ಅದು ಸರಿ ಆಗೇ ಆಗತ್ತೆ.
ಸೊ ಕ್ವಿಟ್ ಅಂತೂ ಯಾವುದೇ ಕಾರಣಕ್ಕೂ ಯಾವುದೇ ಕೆಲಸನೂ ಕ್ವಿಟ್ ಮಾಡೋದಕ್ಕೆ ಹೋಗಲೇಬೇಡಿ.
ಸೊ ಕ್ವಿಟ್ ಅಂತೂ ಯಾವುದೇ ಕಾರಣಕ್ಕೂ ಯಾವುದೇ ಕೆಲಸನೂ ಕ್ವಿಟ್ ಮಾಡೋದಕ್ಕೆ ಹೋಗಲೇಬೇಡಿ.
ಅದರಲ್ಲಿ ಒಂದು ದಾರಿ ಇರುತ್ತೆ, ನಿಮಗೆ ಏನಾದರೂ ಒಂದು ಅವಕಾಶ ಇರುತ್ತೆ, ಬೆಳೀರಿ, ಬೆಳೆದು ತೋರಿಸ್ರಿ.
ಅದರಲ್ಲಿ ಒಂದು ದಾರಿ ಇರುತ್ತೆ, ನಿಮಗೆ ಏನಾದರೂ ಒಂದು ಅವಕಾಶ ಇರುತ್ತೆ, ಬೆಳೀರಿ, ಬೆಳೆದು ತೋರಿಸ್ರಿ.